ಸಂಭೂತಂ ವಿಶ್ವವಿದ್ಯಾವಿಬೋಧಕಂ ವಿಶ್ವವಂದ್ಯಂ ಸದಾ ವಂದೇ ವಿಶ್ವಾರಾಧ್ಯಂ ಜಗದ್ಗುರು. ಕರ್ನಾಟಕದ ಸುಪ್ರಸಿದ್ಧವಾಗಿರುವ davanagere ಮಹಾನಗರದಲ್ಲಿ ಅಭೂತಪೂರ್ವವಾಗಿ ನಡೆದಿರುವ ಶ್ರೀ ಜಗದ್ಗುರು ಪಂಚಾಚಾರ್ಯರ ಆಚಾರ್ಯರ ಆಚಾರ್ಯರ ಹಾಗೂ ಶಿವಾಚಾರ್ಯರ ಶೃಂಗ ಸಮ್ಮೇಳನದ ಈ ಭವ್ಯ ದಿವ್ಯ ಧರ್ಮ ವೇದಿಕೆಯ ಮೇಲೆ ಸಿಂಹಾಸನಾರೂಢರಾಗಿರುವ ಶ್ರೀಮದ್ ರಂಭಾಪುರಿ, ಶ್ರೀಮದ್ ಉಜ್ಜಯಿನಿ, ಶ್ರೀಮದ್ ಶ್ರೀಶೈಲ ಹಾಗೂ ಶ್ರೀಮದ್ ಕೇದಾರ ಜಗದ್ಗುರುಗಳವರ ಪವಿತ್ರ ಪಾದಾರವಿಂದಗಳಲ್ಲಿ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ ಈ ಶೃಂಗ ಮಹಾಸಮ್ಮೇಳನದಲ್ಲಿ ನಮ್ಮ ದೇಶದ ವಿವಿಧ ಪ್ರಾಂತಗಳಿಂದ ಬಂದಿರುವ ಶಿವಯೋಗಿ ಸ್ವರೂಪರಾದ ಸಮಸ್ತ ಶಿವಾಚಾರ್ಯರೇ, ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವುದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರುವ ಅಖಿಲ ಭಾರತ ಶಿವಾಚಾರ್ಯ ಸಂಸ್ಥೆಯ ಗೌರವಾಧ್ಯಕ್ಷರಾದ ಶಟಸ್ಥಲ ಬ್ರಹ್ಮ ರೇಣುಕ ಶಿವಾಚಾರ್ಯ ಸ್ವಾಮೀಜಿಯವರೇ, ಈ ಸಮಾರಂಭದಲ್ಲಿ ವೇದ ಘೋಷವನ್ನು ಮಾಡಿರುವ ಬಾರ್ಸಿ ದಹಿವಡಕರ ಮಠದ ಶಟಸ್ಥಲ ಬ್ರಹ್ಮ ಗುರುಸಿದ್ಧ ಮಣಿಕಂಠ ಶಿವಾಚಾರ್ಯ ಸ್ವಾಮೀಜಿಯವರೇ, ಈ ಔಚಿತ್ಯಪೂರ್ಣವಾದ ಸಮಾರಂಭವನ್ನು ಉದ್ದೇಶಿಸಿ ಬಹಳ ಸಂಕ್ಷಿಪ್ತವಾದರೂ ಕೂಡ ಅರ್ಥಗರ್ಭಿತವಾದ ಧರ್ಮ ಸಂದೇಶವನ್ನು ಕೊಟ್ಟಿರುವ ಶಟಸ್ಥಲ ಬ್ರಹ್ಮ ವಾಮದೇವ ಶಿವಾಚಾರ್ಯ ಸ್ವಾಮೀಜಿಯವರೇ, ಈ ಸಮಾರಂಭವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆಯನ್ನು ಮಾಡಿರುವ ಸಮಾಜದ ಹಿರಿಯರು, ಗುರುಲಿಂಗ ಜಂಗಮರ ಭಕ್ತಿಮಂತರು, ಅಖಿಲ ಭಾರತ ವೀರಶೈವ ಮಹಾಸಭೆಯ ರಾಷ್ಟ್ರೀಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಶಾಮನೂರ್ ಶಿವಶಂಕರಪ್ಪನವರೇ, ಎಸ್ ಎಸ್ ಮಲ್ಲಿಕಾರ್ಜುನವರೇ, prabha mallikarjun, ಶಂಕರ್ ಬಿದರಿಯವರೇ, ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರೇ, ವಿಜಯೇಂದ್ರವರೇ, ವಿಜಯಾನಂದ್ ಕಾಶಪ್ಪನವರೇ, ಇನ್ನುಳಿದ ಎಲ್ಲ ಸಮಾಜದ ಮುಖಂಡರೇ, ಸೇರಿರುವ ಸಮಸ್ತ ಸದ್ಭಕ್ತರೇ ಹಾಗೂ ತಾಯಂದಿರೇ, ಈ ಸಮಾರಂಭವನ್ನು ನೋಡಿದರೆ ಬಹುತೇಕ ಏನೇನು ಮಾತನಾಡಬಾರದು, ಬಹಳ ಖುಷಿ ಪಡುವಂಥ ಸಮಾರಂಭ ಇದು. ಮಾತನ್ನ ಮೌನವಾಗಿಸುವಂಥ ಸಮಾರಂಭ ಇದು. ಈ ಸಮಾರಂಭದ ಹಿಂದೆ ಸದ್ಭಕ್ತ ಶಿರೋಮಣಿಗಳಾದ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರ ಸತ್ಯ ಸಂಕಲ್ಪ, ಆ ಸಂಕಲ್ಪವನ್ನು ಸಾರ್ಥಕಗೊಳಿಸುವುದಕ್ಕಾಗಿ ಶ್ರೀಮದ್ ರಂಭಾಪುರಿ ಹಾಗೂ ಉಜ್ಜಯಿನಿ ಜಗದ್ಗುರುಗಳವರ ನಿರಂತರ ಪ್ರಯತ್ನ ಹಾಗೂ ಪರಿಶ್ರಮ, ವಿಶೇಷವಾಗಿ ಕೇದಾರ ಜಗದ್ಗುರುಗಳವರ ಔದಾರ್ಯದಿಂದ ಈ ಕಾರ್ಯಕ್ರಮ ಬಹಳ ಸುಂದರವಾಗಿ ನೆರವೇರುವಂತಹದ್ದಾಗಿದೆ. ಕೇದಾರ ಜಗದ್ಗುರುಗಳವರು ತಮ್ಮ ಮಂಗಲಮಯ ಆಶೀರ್ವಚನದೊಳಗೆ ಬಹಳಷ್ಟು ಸುಂದರವಾದ ಮಾತನ್ನು ಹೇಳಿದ್ದಾರೆ. ನಮ್ಮ ಪೀಠ ಮಠಗಳಿಗಿಂತಲೂ ನಮಗೆ ಭಕ್ತರು, ಸಮಾಜ ಬಹಳ ಮುಖ್ಯ ಅನ್ನುವಂಥ ದೃಷ್ಟಿಯಿಂದ ಈ ಸಮಾರಂಭದಲ್ಲಿ ದಯಮಾಡಿಸಿ ಆಶೀರ್ವಚನವನ್ನು ಎಲ್ಲರಿಗೂ ಮಂಗಲ ಆಶೀರ್ವಚನವನ್ನು ದಯಪಾಲಿಸಿದ್ದಾರೆ.
ಜೊತೆಗೆ ನಾಂದೇಡ್ ನಗರದಲ್ಲಿ ನಡೆಯುವಂತಹ ತಮ್ಮ ಭವ್ಯ ಸಮಾರಂಭಕ್ಕೂ ಕೂಡ ಎಲ್ಲ ಶಿವಾಚಾರ್ಯರಿಗೆ, ಮಂತ್ರಿಗಳಿಗೆ, ಎಲ್ಲರಿಗೂ ಆಮಂತ್ರಣವನ್ನು ಕೊಟ್ಟಿದ್ದಾರೆ. ಬಹುತೇಕ ಇನ್ನೂ ಪೀಠಕ್ಕೆ ಆಮಂತ್ರಣ ಕೊಡೋದು ಬಾಕಿ ಇದ್ದಂಗೆ ಕಾಣಿಸ್ತದೆ ನಮ್ಗೆ ಅನಿಸ್ತಾ ಇದೆ. ಅಂತೂ ಅವರ ಕಾರ್ಯಕ್ರಮ ಕೂಡ ನಾವೆಲ್ಲ ಸೇರಿ ಸರ್ವಾಂಗ ಸುಂದರವಾಗಿ ಮಾಡೋಣ ಅನ್ನುವಂಥ ಸಂಕಲ್ಪವನ್ನು ಕೂಡ ನಾವೆಲ್ಲ ಮಾಡೋಣ ಈ ಸಂದರ್ಭದಲ್ಲಿ. ಭಾರತ ದೇಶ ಇದು ಧರ್ಮ ಪ್ರಧಾನವಾಗಿರುವಂಥ ದೇಶ ಇದು. ಇಲ್ಲಿ ಒಂದಲ್ಲ ಎರಡಲ್ಲ ಅನೇಕ ಧರ್ಮಗಳು ಈ ದೇಶದಲ್ಲಿ ಇದ್ದಾವೆ. ಪರಂತು ಎಲ್ಲ ಧರ್ಮಕ್ಕಿಂತ ವಿಶಿಷ್ಟವಾಗಿರುವಂಥ ವಿಲಕ್ಷಣವಾಗಿರುವಂಥ ಧರ್ಮದು ಸನಾತನ ವೀರಶೈವ ಲಿಂಗಾಯತ ಧರ್ಮ ಇದು. ಇದರ ವೈಶಿಷ್ಟ್ಯತೆ ಏನು ಅಂತ ಕೇಳಿದರೆ, ಜಗದ್ಗುರು ಪಂಚಾಚಾರ್ಯರನ್ನ ಈ ಭೂಲೋಕಕ್ಕೆ ಧರ್ಮ ಸಂಸ್ಥಾಪನೆ ಮಾಡುವುದಕ್ಕಾಗಿ ಪರಮಾತ್ಮ ಪಂಚಾಚಾರ್ಯನ ಕಳಿಸುವಾಗ ಒಂದು ಮಾತನ್ನು ಹೇಳ್ತಾನೆ. ಸ್ಥಾಪಯಿಷ್ಯಥ ಭೂಲೋಕೆ ಸರ್ವೇಷಾಂ ಹಿತಕಾರಕಂ ಅಂತ. ನೀವು ಭೂಲೋಕದೊಳಗ ಒಂದು ಧರ್ಮವನ್ನು ಸ್ಥಾಪನೆ ಮಾಡಬೇಕು. ಅದು ಎಂಥ ಧರ್ಮ ಅಂದ್ರೆ ಸರ್ವೇಷಾಂ ಹಿತಕಾರಕಂ, ಸಮಸ್ತ ಮನುಕುಲದ ಹಿತವನ್ನು ಬಯಸುವಂಥ ಧರ್ಮವನ್ನು ಸ್ಥಾಪನೆ ಮಾಡಬೇಕನ್ನುವಂತಹ ಶಿವನ ಆದೇಶದ ಮೇರೆಗೆ ಜಗದ್ಗುರು ಪಂಚಾಚಾರ್ಯರು ಭೂಲೋಕದಲ್ಲಿ ಅವತಾರವನ್ನು ತಾಳಿ ಈ ಧರ್ಮವನ್ನು ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಈ ಧರ್ಮದ ಪ್ರಚಾರ ಪ್ರಸಾರಕ್ಕಾಗಿ ಅವರು ಸ್ಥಾಪಿರುವಂಥ ಪಂಚಪೀಠಗಳು ಇವು ರಾಷ್ಟ್ರೀಯ ಪೀಠಗಳು ಅಂತ ಕರೆಸಿಕೊಳ್ತವೆ. ಅತ್ಯಂತ ಉನ್ನತವಾಗಿರ್ತಕ್ಕಂಥ ಉತ್ತರಾಂಚಲದೊಳಗೆ ಹಿಮಾಲಯದಲ್ಲಿರ್ತಕ್ಕಂಥದ್ದು ವೈರಾಗ್ಯ ಸಿಂಹಾಸನ ಪೀಠ. ಸ್ವಲ್ಪ ನಾವು ಕೆಳಗೆ ಬಂದರೆ ಉತ್ತರ ಪ್ರದೇಶದ ಗಂಗಾ ನದಿಯ ದಂಡೆಲಿರ್ತಕ್ಕಂಥ ಕಾಶಿ ಕ್ಷೇತ್ರದಲ್ಲಿ ಜ್ಞಾನ ಸಿಂಹಾಸನ ಮಹಾಪೀಠ.
ಆಮೇಲೆ ಇನ್ನೂ ನಾವು ಕೆಳಗೆ ಬಂದಾಗ ಮಧ್ಯಪ್ರದೇಶದ ಅವಂತಿಕಾ ಉಜ್ಜಯಿನಿಯಲ್ಲಿ ಸದ್ಧರ್ಮ ಸಿಂಹಾಸನ ಪೀಠ, ಅದು ಕಾಲಾಂತರದಲ್ಲಿ ಕರ್ನಾಟಕದಲ್ಲಿ ಬಂದಂಥದ್ದು. ಆಮೇಲೆ ನಾವು ತೆಲಂಗಾಣ ಆಂಧ್ರ ಪ್ರದೇಶಕ್ಕೆ ಬಂದಾಗ ಶ್ರೀಶೈಲ ಸೂರ್ಯ ಸಿಂಹಾನ ಪೀಠ, ಕರ್ನಾಟಕದ ಬಾಳೆಹಳ್ಳಿ ರಂಭಾಪುರಿಗೆ ಬಂದಾಗ ವೀರಸಿಂಹಾಸನ ಪೀಠ. ಹೀಗೆ ವೀರಸಿಂಹಾಸನ, ಸದ್ಧರ್ಮ ಸಿಂಹಾಸನ, ವೈರಾಗ್ಯ ಸಿಂಹಾಸನ, ಸೂರ್ಯ ಸಿಂಹಾಸನ ಮತ್ತು ಜ್ಞಾನ ಸಿಂಹಾಸನ ಅಂತಕ್ಕಂಥ ಪಂಚಪೀಠಗಳು ಒಂದು ಪ್ರದೇಶಕ್ಕೆ, ಒಂದು ಭಾಗಕ್ಕೆ ಸೀಮಿತವಾಗಿರದೆ ಸಂಪೂರ್ಣವಾಗಿರ್ತಕ್ಕಂಥ ಅಖಂಡ ಭಾರತವನ್ನು ಪ್ರತಿನಿಧಿಸುವಂಥ ಪಂಚಪೀಠಗಳು. ಅಂತೆಯೇ ವೀರಶೈವ ಸಮಾಜ ಕೇವಲ ದಕ್ಷಿಣ ಭಾರತದಲ್ಲಿ ಅಷ್ಟೇ ಅಲ್ಲ, ಉತ್ತರ ಭಾರತದ ಈಗಾಗಲೇ ಹದಿನೈದು ದಿನಗಳ ಕಾಲ ಕಾಶಿ ಜಗದ್ಗುರು ಆ ರಾಜ್ಯಗಳಲ್ಲಿ ಸಂಚಾರ ಮಾಡಿ ಬಂದಿದ್ದಾರೆ. ಪಂಜಾಬದಲ್ಲಿ, ಹರಿಯಾಣದಲ್ಲಿ, ರಾಜಸ್ಥಾನದಲ್ಲಿ, ಗುಜರಾತ್ದಲ್ಲಿ ಹಾಗೂ ಜಮ್ಮು ಕಾಶ್ಮೀರಗಳಲ್ಲಿ ಕೂಡ ವೀರಶೈವ ಸಮಾಜ ಇರುವಂತಹದ್ದನ್ನು ಇವತ್ತಿಗೂ ಕೂಡ ನಾವು ಕಾಣ್ಕೊಂಡ್ ಬರ್ತಾ ಇದ್ದೇವೆ. ಅಲ್ಲಿರುವಂಥ ವೀರಶೈವರು ಇಲ್ಲಿಂದ ಹೋಗಿದ್ದವರಲ್ಲ, ಅವರು ಶಾಶ್ವತವಾಗಿ ಅಲ್ಲೇ ಜನ್ಮ ತಾಳಿಕೊಂಡು ಅಲ್ಲಿಯ ವೇಷಭೂಷಗಳಿಗೆ ಹೊದ್ದಿಕೊಂಡು ತಮ್ಮ ಕಾರ್ಯವನ್ನು ಮಾಡುವುದರ ಜೊತೆಗೆ ಧರ್ಮವನ್ನು ಕಾಪಾಡಿಕೊಂಡು ಬಂದಿದ್ದಾರೆ. ವಿಶೇಷವಾಗಿ ಉತ್ತರ ಭಾರತದಲ್ಲಿರ್ತಕ್ಕಂಥ ಎರಡು ಪೀಠಗಳು, ಒಂದು ಕೇದಾರ ಪೀಠ ಮತ್ತು ಕಾಶಿ ಪೀಠಗಳ ಸಂಪರ್ಕದಲ್ಲಿ ಅವರು ಬಂದಿರೋದ್ರಿಂದ ಅಲ್ಲಿಂದ ಧರ್ಮ ಸಂಸ್ಕಾರವನ್ನು ಪಡ್ಕೊಂಡು ಧರ್ಮವನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಬಂದದ್ದನ್ನು ನಾವು ನೋಡ್ಕೊಂಡು ಬರ್ತಾ ಇದ್ದೇವೆ. ದಕ್ಷಿಣ ಭಾರತದಲ್ಲಿ ಕೂಡ ತಮಿಳುನಾಡು, ಕೇರಳ ರಾಜ್ಯಗಳಲ್ಲಿ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ವೀರಶೈವರಿದ್ದಾರೆ. ಅದಕ್ಕೆ ವೀರಶೈವರನ್ನು ವೇಷ ಭಾಷೆಗಳಿಂದ ಗುರುತಿಸಲಾಗೋದಲ್ಲ, ಅವರು ಮಾಡ್ತಕ್ಕಂಥ ಆಚಾರ ವಿಚಾರಗಳಿಂದ ವೀರಶೈವರನ್ನು ಗುರುತಿಸಬೇಕು. ಕೊರಳಲ್ಲಿ ಇಷ್ಟಲಿಂಗ ಇರಬೇಕು, ಹಣೆಯಲ್ಲಿ ಭಸ್ಮ ಇರಬೇಕು, ರುದ್ರಾಕ್ಷನ್ನು ಧರಿಸಿಕೊಂಡಿರಬೇಕು, ಪಂಚಾಕ್ಷರ ಮಹಾಮಂತ್ರವನ್ನು ಜಪಿಸ್ತಕ್ಕಂಥ ವ್ಯಕ್ತಿ ಆಯಾಯ ಪ್ರದೇಶಕ್ಕೆ ತಕ್ಕಂತೆ ವೇಷಭೂಷೆಗಳು ಭಿನ್ನವಾಗಿರ್ಬೋದು, ಮಾತೃಭಾಷೆ ಭಿನ್ನವಾಗಿದ್ದರೂ ಕೂಡ ಅವರೆಲ್ಲರೂ ವೀರಶೈವರಾಗಿದ್ದಾರೆ.
ಮೊನ್ನೆ ನಾವು ಪಂಜಾಬದ ಲುಧಿಯಾನ ನಗರಕ್ಕೆ ಹೋದಾಗ ಅಲ್ಲಿರ್ತಕ್ಕಂಥ ಒಬ್ಬ ಜಂಗಮ ಮೂರ್ತಿ ನಮ್ಮ ಕಡೆಯಿಂದನೇ ದೀಕ್ಷಾ ತೆಗೆದುಕೊಂಡಿದ್ದಾನೆ. ಅವ ನೋಡಿದರೆ ಸೀಖನಂಗ ಕಾಣ್ತಾನೆ, ದಾಡಿ ಜಟ ಎಲ್ಲ ಇರ್ತವೆ, ಕೊಳ್ಳ ಲಿಂಗ ಇರ್ತದೆ. ಆದ್ದರಿಂದ ವೀರಶೈವರನ್ನ ವೇಷಭಾಷೆಯಿಂದ ಗುರುತಿಸಲಾಗಲಾರದು, ಅವರು ಧರಿಸಿರುವಂಥ ಲಿಂಗದಿಂದ ಅವರನ್ನು ಗುರುತಿಸಬೇಕು. ಹೀಗೆ ವೀರಶೈವ ಲಿಂಗಾಯತ ಧರ್ಮ ಅನ್ನುವಂಥದ್ದು ಕೇವಲ ಕೆಲವು ಪ್ರದೇಶಕ್ಕೆ ಸೀಮಿತವಾಗಿಲ್ಲ, ಅದು ಇಡೀ ಭಾರತವನ್ನು ವ್ಯಾಪಿಸೋದ್ರ ಜೊತೆಗೆ ವಿಶ್ವದ ಅನೇಕ ರಾಷ್ಟ್ರಗಳಲ್ಲಿ ಕೂಡ ಈ ಧರ್ಮದ ಅನುಯಾಯಿ ಇರುವುದನ್ನು ನಾವು ನೋಡ್ಕೊಂಡು ಬರ್ತಾ ಇದ್ದೇವೆ. ಅದಕ್ಕೆ ಅಖಿಲ ಭಾರತ ವೀರಶೈವ ಮಹಾಸಭೆಯ ಅಧ್ಯಕ್ಷರಿಗೆ ಪದಾಧಿಕಾರಿ ಹೇಳೋದೇನಂತಂದರೆ, ನಿಮ್ಮ ಸಭೆ ಅನ್ನುವಂಥದ್ದು ಇನ್ನುವರೆಗೆ ಉತ್ತರ ಭಾರತವರೆಗೆ ಹೋಗೇ ಇಲ್ಲ. ಬಹಳ ಆದರೆ ದಕ್ಷಿಣ ಭಾರತ ರಾಜ್ಯಗಳಿಗೆ ಹೋಗಿದೆ. ಆದರೆ ಉಳಿದ ರಾಜ್ಯಗಳು ನಿಮ್ಮ ಕಕ್ಷೆಯಲ್ಲಿ ಬಾರದೇ ಇರೋದ್ರಿಂದ ಅವರು ಮೂಲ ವಾಹಿನಿಯಲ್ಲಿ ಇನ್ನೂ ಕೂಡಲಿಕ್ಕಾಗಿಲ್ಲ. ಅದಕ್ಕೆ ಮುಂದಿನ ದಿನಮಾನಗಳಲ್ಲಿ ಇಲ್ಲಿ ಮಾಡುವಂಥ ಸಮ್ಮೇಳನಗಳನ್ನು ಉತ್ತರ ಭಾರತ ರಾಜ್ಯಗಳಲ್ಲಿ ಕೂಡ ಮಾಡಿ ಅವರನ್ನು ಕೂಡ ನಮ್ಮ ಜೊತೆಗೆ ಕರೆಕೊಳ್ತಕ್ಕಂಥ ಒಂದು ಯೋಗ್ಯ ಕಾರ್ಯವನ್ನು ನಾವೆಲ್ಲ ಅವಶ್ಯವಾಗಿ ಮಾಡಬೇಕಾಗಿದೆ. ವಿಶೇಷವಾಗಿ ವೀರಶೈವರು ಕೇವಲ ತಮ್ಮ ಜಾತಿ ಜನರಿಗೆ ಬಡದಾಡ್ತಕ್ಕಂಥ ಪೀಠಗಳಲ್ಲ, ಸಮಸ್ತ ಮನುಕುಲದ ಹಿತಕ್ಕಾಗಿ ಬಡದಾಡ್ತಕ್ಕಂಥ ಪೀಠಗಳು. ಸಂದರ್ಭ ಇರೋದ್ರಿಂದ ಮನೆಯನ್ನು ಗೆದ್ದು ಮಾರಿಗೆಲ್ಲನು ಹಾಗೆ ಮೊದಲು ನಮ್ಮ ಸಮಾಜವನ್ನು ಒಗ್ಗಟ್ಟು ಮಾಡಿ ಈ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಸರ್ಕಾರದಿಂದ ಕೊಡಿಸೋದ್ರ ಜೊತೆಗೆ ಇಡೀ ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ಜನರಿಗೂ ಕೂಡ ಅವರಿಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯವನ್ನು ಕೊಡಿಸುವಲ್ಲಿ ಪಂಚಪೀಠಗಳಾಗಲಿ ನಮ್ಮ ಶಿವಾಚಾರ್ಯ ಯಾವಾಗಲೂ ಮುಂಚೂಣಿ ಇರ್ತಾ ಇರ್ತಕ್ಕಂಥ ಮಾತನ್ನೇ ಸದಾ ಹೇಳಿ ಬಳಸ್ತಾ ಇದ್ದೇವೆ. ಇನ್ನು ನಾಳೆ ಕೂಡ ಧರ್ಮ ಸಂದೇಶ ಇರೋದ್ರಿಂದ ಉಳಿದ ನಮ್ಮ ಮೂರು ಪೀಠಾಚಾರ್ಯರ ಆಶೀರ್ವಚನ ಆಗಬೇಕಾಗಿದೆ. ವಿಶೇಷವಾಗಿ ಈ ಸಮ್ಮೇಳನವನ್ನು ಬಹಳ ಸಾರ್ಥಕಗೊಳಿಸಲಿಕ್ಕೆ ರಂಭಾಪುರಿ ಪೀಠದ ಜಗದ್ಗುರು ಡಾಕ್ಟರ್ ವೀರ ಸೋಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪರಿಶ್ರಮ ಮತ್ತು ಪ್ರಯತ್ನ ಅತ್ಯಂತ ಸ್ತುತ್ಯ ಅನ್ನುವಂಥ ಮಾತನ್ನು ತಿಳಿಸ್ತಾ ಇದರ ಸಫಲತೆಗೆ ಅವರಿಗೆ ಅನಂತ ನಮಸ್ಕಾರಗಳನ್ನು ಮಾಡ್ತಾ ಇದ್ದೇವೆ. ಜೊತೆಗೆ ಕೇದಾರ ಜಗದ್ಗುರುಗಳವರನ್ನು ಬಾರದ ಜಗದ್ಗುರುಗಳವರನ್ನು ಬರುವಂತ ಮಾಡಿಕೊಂಡು ಬಂದಂಥವ್ರು ನಮ್ಮ ಉಜ್ಜಯಿನಿ ಜಗದ್ಗುರುಗಳವರು. ಬಹುತೇಕ ಅವರು ಬಾರದೇ ಹೋಗಿದ್ರೆ ಈ ಸಮ್ಮೇಳನ ಸಫಲ ಆಗ್ತಾ ಇದ್ದಲ್ಲ, ಅದಕ್ಕೆ ಯಾರಿಗೂ ಹೇಳಲಾರದೆ ಕೆಲವೇ ಜನರ ಶಿವಾಚಾರ ಸಹಕಾರ ಪಡ್ಕೊಂಡು ಜಗದ್ಗುರುವರಲ್ಲಿ ಹೋಗಿ ವಿನಂತಿ ಮಾಡಿಕೊಂಡು ಅವರ ಮನಸ್ಸು ಒಲಿಸಿ ಅವರನ್ನು ಕರ್ಕೊಂಬಂದಿದ್ದಾರೆ. ಹೀಗೆ ಕೇದಾರ ಜಗದ್ಗುರುವವರು ಇಲ್ಲಿ ಬರಲಿಕ್ಕೆ ಉಜ್ಜಯಿನಿ ಜಗದ್ಗುರುವರ ಪ್ರಯತ್ನ ಬಹಳ ಶ್ರೇಷ್ಠ ಪ್ರಯತ್ನ. ಅದಕ್ಕೆ ಅವರ ಪಾದಕ್ಕೂ ಕೂಡ ಅನಂತ ನಮಸ್ಕಾರ ಮಾಡ್ತಾ ಇದ್ದೇವೆ. ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲ ಪೀಠಗಳು ಸೇರಿಕೊಂಡು ಭಕ್ತರು ಎಲ್ಲೆಲ್ಲಿ ಕರೀತಾರ, ಈಗಾಗಲೇ ಕಾಶ್ಯಪ್ರವರು ಕೂಡಲ ಸಂಗಮಕ್ಕೆ ಆಮಂತ್ರಣ ಕೊಟ್ಟಿದ್ದಾರೆ. ಇನ್ನೂ ಬಹಳ ಜನ ಲಿಸ್ಟ್ ಇಟ್ಕೊಂಡು ಕುಂತಾರೆ, ಪರಂತು ಎಲ್ಲರಿಗೂ ಕೊಡಕ್ಕೆ ಹೋತ್ವು ಅಂದ್ರೆ ಬಹುತೇಕ ಮುನ್ನೂರ ಅರವತ್ತು ದಿವಸ ಅದರಲ್ಲಿ ಹೋಗ್ತಾವೆ ಅನ್ನುವಷ್ಟು ಈ ಹದಿನಾರು ವರ್ಷದಿಂದ ಜನ ಕಾಯ್ತಾ ಇದ್ದಾರೆ. ಪಂಚಪೀಠಗಳ ಮೇಲಿರ್ತಕ್ಕಂಥ ಭಕ್ತಿಯನ್ನು ನೋಡಿ ಪಂಚಾಚಾರ ಪೂರ ಮನಸ್ಸು ಕರೆ ನಿಮಗೆಲ್ಲ ಆಶೀರ್ವಾದವನ್ನು ಮಾಡಿರ್ತಕ್ಕಂಥ ಮಾತನ್ನು ಹೇಳಿ ಈ ಸಂಕ್ಷಿಪ್ತವಾಗಿರ್ತಕ್ಕಂಥ ಆಶೀರ್ವಚನಕ್ಕೆ ನಾವು ವಿರಾಮ ಕೊಡ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.